ಆಂಧ್ರದಲ್ಲಿ ಇವತ್ತು ಲೋಕಸಭಾ ಚುನಾವಣೆಯ ಜೊತೆಗೆ ಅಲ್ಲಿನ ವಿಧಾನಸಭಾ ಚುನಾವಣೆಯೂ ಕೂಡ ನಡೀತಾ ಇದೆ. 175 ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತ ಚುನಾವಣೆ ಸದ್ಯ ಸಾಗ್ತಾ ಇದೆ. ಬಹಳಷ್ಟು ಕಡೆ ಸ್ವಲ್ಪ ಸಮಸ್ಯೆ ಆಗಿದೆ. ಅನಂತಪುರ ಜಿಲ್ಲೆಯ ಗುತ್ತಿಯಲ್ಲಿ ಮತಯಂತ್ರದಲ್ಲಿ ದೋಷ ಕಂಡು ಬಂದಿದೆಯಂತೆ. ಈ ಸಂದರ್ಭದಲ್ಲಿ ಮತದಾರನೋರ್ವ ಆಕ್ರೋಶಗೊಂಡು ಆ ಮತಯಂತ್ರವನ್ನ ನೆಲಕ್ಕೆ ಎಸೆದು ತಮ್ಮ ಸಿಟ್ಟನ್ನ ವ್ಯಕ್ತಪಡಿಸಿದಾರಂತೆ. ಜನಸೇನಾ ಪಕ್ಷದ ಅಭ್ಯರ್ಥಿ ಮಧುಸೂದನ ಗುಪ್ತ ಆಕ್ರೋಶ. ಓಕೆ, ಅಭ್ಯರ್ಥಿನೇ ಹೀಗೆ ಆಕ್ರೋಶವನ್ನ ವ್ಯಕ್ತಪಡಿಸಿರೋದು. ಮಧುಸೂದನ್ ಗುಪ್ತನನ್ನ ಸದ್ಯ ಪೊಲೀಸರು ಬಂಧಿಸಿದ್ದಾರೆ. Andhra Pradesh ದ ಅನಂತಪುರ ಜಿಲ್ಲೆಯ ಗುತ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಆಂಧ್ರದಲ್ಲಿ ಲೋಕಸಭಾ ಹಾಗೆ ವಿಧಾನಸಭಾ ಚುನಾವಣೆ ನಡೀತಾ ಇರುವಂತಹ ಹಿನ್ನೆಲೆ ನಾವಿಲ್ಲಿ ನೋಡ್ತಾ ಇದೀವಲ್ಲ, EVM ಅನ್ನ ಹಿಂಗೆ ನೆಲಕ್ಕೆ ಎಸೆದು ಪುಡಿ ಪುಡಿ ಮಾಡಲಾಗಿದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಇದು ಓರ್ವ ಅಭ್ಯರ್ಥಿ ಆಂಧ್ರದಲ್ಲಿ ಜನಸೇನಾ ಪಕ್ಷದ ಅಭ್ಯರ್ಥಿ, ಅಂದ್ರೆ ಅಲ್ಲಿ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ನೇತೃತ್ವದ ಜನಸೇನಾ ಪಕ್ಷದ ಅಭ್ಯರ್ಥಿ ಹೀಗೆ ಮತಯಂತ್ರವನ್ನೇ ನೆಲಕ್ಕೂ ಒಡೆದು ತನ್ನ ಸಿಟ್ಟನ್ನ ಹೊರಹಾಕಿದ್ದಾರೆ. ಆಮೇಲೆ ಈ ತರದ ಚುನಾವಣೆ ಸಂದರ್ಭದಲ್ಲಿ EVMಗಳು ಕೈ ಕೊಡೋದು ಇದೆಲ್ಲ ಒಂದ್ ರೀತಿ ಸಾಮಾನ್ಯ ಆಗ್ಬಿಟ್ಟಿರುತ್ತೆ. ಆದ್ರೆ ಒಂದಷ್ಟು ಗಂಟೆಗಳ ನಂತರದಲ್ಲಿ ಸರಿಪಡಿಸಿ ಮತ್ತೆ ಅಲ್ಲಿ ಮತದಾನಕ್ಕೆ ಅವಕಾಶ ಮಾಡಿಕೊಡಲಾಗುತ್ತೆ. ಆದ್ರೆ ಸ್ವಲ್ಪ ತಾಳ್ಮೆಯಲ್ಲಿ ಇರ್ಬೇಕು ತಾನೆ. ಮಧುಸೂದನ್ ಗುಪ್ತಾ ನೇರ ನೇರವಾಗಿ ಹೋಗಿ ಅಭ್ಯರ್ಥಿ ಹೀಗೆ ಮತಯಂತ್ರವನ್ನೇ ನೆಲಕ್ಕೂ ಒಡೆದು ತಮ್ಮ ಸಿಟ್ಟನ್ನ ಹೊರಹಾಕಿದ್ದಾರೆ. ಬಹುಶಃ ಸಿನಿಮಾದಲ್ಲೆಲ್ಲ ನೋಡ್ತಿರ್ತಾರಲ್ಲ ಇವರು, ತಮ್ಮ ಪಕ್ಷದ ನಾಯಕ ಪವನ್ ಕಲ್ಯಾಣ್ ಈ ಬಹಳ ಸಂದರ್ಭದಲ್ಲಿ ಸಿಟ್ಟು ವ್ಯಕ್ತಪಡಿಸೋದು, ಸಿನಿಮಾದಲ್ಲಿ ಡೈಲಾಗ್ ಹೇಳೋದು, ಒಂದಷ್ಟು ಆಕ್ಷನ್ಸು, ಅದರಿಂದ ಪ್ರೇರೇಪಿತರಾಗೋ ಏನೋ ತಾವು ಕೂಡ ಈ ರೀತಿ ಸಿನಿಮಾ ಸ್ಟೈಲ್ನಲ್ಲೇ EVM ಅನ್ನೇ ಒಡೆದು ಹಾಕಿಬಿಟ್ಟಿದ್ದಾರೆ.
ఇంత మోసం చేయడం కరెక్టా? నేను బూతులు చెప్తున్నాను. హలో పెద్దబాబు, ఎక్కడే కానీ ఏ స్టేషన్లో, ఏ పోలింగ్ స్టేషన్లో కానీ ఎంపీ బూత్ ఏది, ఎమ్మెల్యే బూత్ ఏది అనేది లేదు. మన బోర్డు ఉండేది ఓన్లీ ఎమ్మెల్యే బూత్లో. వాళ్ళేమో అంత పెద్దగా పిలిచారు, మీరు చెక్ చేయండి, చెక్ చేసేసి కావాలంటే కానీ ఎట్లా ఇది చేస్తారు చేయండి.
తర్వాత
ఇంత మోసం చేయడం కరెక్టా? ఇంత మోసం చేయడం కరెక్టా? నేను బూతులు చెప్తున్నాను. హలో పెద్దబాబు, ఎక్కడే కానీ ఏ స్టేషన్లో, ఏ పోలింగ్ స్టేషన్లో కానీ ఎంపీ బూత్ ఏది, ఎమ్మెల్యే బూత్ ఏది అనేది లేదు. మన బోర్డు ఉండేది ఓన్లీ ఎమ్మెల్యే బూత్లో. వాళ్ళేమో అంత పెద్దగా పిలిచారు, మీరు చెక్ చేయండి, చెక్ చేసేసి కావాలంటే కానీ ఎట్లా ఇది చేస్తారు చేయండి.
ಓಕೆ, ಈಗ ಪೊಲೀಸರು ಆತನ್ನ ವಶಕ್ಕೆ ಕೂಡ ಪಡೆದಿದ್ದಾರೆ.
ఇంత మోసం చేయడం కరెక్టా?
ಆ ಟೈಮ್ನಲ್ಲೂ ಕೂಡ ಹಂಗಾದ್ರೆ ನನ್ಗಲ್ಲಾಗಿದ್ದು ನ್ಯಾಯನಾ, ಅದು ಅನ್ಯಾಯ ಅಲ್ವಾ, ಏನು ಮೆಷಿನ್ ಹಾಳಾಗಿದ್ದು, ಈ ತರದ ಒಂದಷ್ಟು ವಾದವನ್ನ ಮಾಡ್ತಾನೆ ಅಭ್ಯರ್ಥಿ ಮಧುಸೂದನ್ ಹೋಗ್ತಾ ಇದ್ರು.
ఇంత మోసం చేయడం కరెక్టా? నేను బూతులు చెప్తున్నాను. ఏ స్టేషన్లో, ఏ పోలింగ్ స్టేషన్లో కానీ ఎంపీ బూత్ అది, ఎమ్మెల్యే బూత్ ఏదనేది లేదు.
ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಆಮೇಲೆ ಚುನಾವಣಾ ಆಯೋಗನೂ ಕೂಡ ಕಠಿಣ ಕ್ರಮವನ್ನು ಸಹಜವಾಗಿ ಈ ವ್ಯಕ್ತಿ ವಿರುದ್ಧವಾಗಿ ತೆಗೆದುಕೊಳ್ಳುತ್ತೆ, ಈ ಅಭ್ಯರ್ಥಿ ವಿರುದ್ಧವಾಗಿ.
మన ఓటు ఉండేది ఓన్లీ ఎమ్మెల్యే బూత్లో. వాళ్ళేమో అంత పెద్దగా ప్రిసైడింగ్, మీరు చెక్ చేయండి, చెక్ చేసేసి కావాలంటే ఎట్లా ఇది చేస్తారు చేయండి.
ಯಾಕೆಂತಂದ್ರೆ ಬಹಳ ಸ್ವಲ್ಪ ಶಾಂತ ರೀತಿಯಾಗಿ ವರ್ತಿಸಬೇಕಾಗುತ್ತೆ. ಆಮೇಲೆ ಈ ತರದ ಅಭ್ಯರ್ಥಿಗಳೇ ಹೀಗೆ EVM ಅನ್ನೆಲ್ಲ ಒಡೆದು ದೊಡ್ಡ ರಂಪಾಟ ಮಾಡಿದ್ರೆ ಇವರು ಮತದಾರರಿಗೆ ಏನ್ ಸಂದೇಶ ಕೊಡ್ತಾರೆ? ಇದೆಲ್ಲ ಪ್ರಶ್ನೆ ಆಗುತ್ತೆ. ಈ ಕಾರಣಕ್ಕಾಗಿಯೇ ಅವರನ್ನ ಸದ್ಯ ವಶಕ್ಕೆ ಪಡೆಯಲಾಗಿದೆ. ಬಹುಶಃ ಮುಂದಿನ ಹಂತದಲ್ಲಿ ಯಾವ್ಯಾವ ಮಟ್ಟಿಗಿನ ಕಾನೂನು ಕ್ರಮ ಈತನ ವಿರುದ್ಧವಾಗಿ ತೆಗೆದುಕೊಳ್ಳುತ್ತಾರೆ ಅನ್ನುವಂಥದ್ದನ್ನ ನೋಡಬೇಕಿದೆ. ನಾನು ಮೊದಲೇ ಹೇಳಿದಾಗೆ ಇದು ಜನಸೇನಾ ಪಕ್ಷದ ಅಭ್ಯರ್ಥಿ ಮಧುಸೂದನ್.
ఏ స్టేషన్లో, ఏ పోలింగ్ స్టేషన్లో కానీ ఎంపీ బూత్ అది, ఎమ్మెల్యే బూత్ ఏదనేది లేదు.
ಈಗ ಇನ್ನೊಂದು ವಿಚಾರ ಅಂತಾರೆ, ಈ ಜನಸೇನಾ ಪಕ್ಷ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರ ನೇತೃತ್ವದ ಪಕ್ಷ.
మన ఓటు ఉండేది ఓన్లీ ఎమ్మెల్యే బూత్లో. వాళ్ళేమో అంత పెద్దగా ప్రిసైడింగ్, మీరు చెక్ చేయండి, చెక్ చేసేసి కావాలంటే ఎట్లా ఇది చేస్తారు చేయండి.
ಹಾಗೆ ಈ ಬಾರಿ ಬಹಳಷ್ಟು ಕ್ಷೇತ್ರಗಳಲ್ಲಿ ಅವರ ಪಕ್ಷ ಕಂಟೆಸ್ಟ್ ಮಾಡ್ತಾ ಇದೆ ಕೂಡ. ಕಳೆದ ಬಾರಿ ಅವರು ಕಂಟೆಸ್ಟ್ ಮಾಡಿರಲಿಲ್ಲ, ಈ ಬಾರಿ ಕಂಟೆಸ್ಟ್ ಮಾಡ್ತಾ ಇದೆ. ಈ ಏನಾದರೂ ಅತಂತ್ರ ಸ್ಥಿತಿ ನಿರ್ಮಾಣ ಆದರೆ ಪವನ್ ಕಲ್ಯಾಣ್ ಅವರ ಪಕ್ಷದ ಒಂದಷ್ಟು ಅಭ್ಯರ್ಥಿಗಳೇನಾದ್ರು ಗೆದ್ದಂತ ಸಂದರ್ಭದಲ್ಲಿ ಅವರು ಕೂಡ ನಿರ್ಣಾಯಕ ಪಾತ್ರ ವಹಿಸ್ತಾರೆ ಅನ್ನುವಂಥದ್ದೆಲ್ಲ ಮಾತಿದೆ.
ఏ స్టేషన్లో, ఏ పోలింగ్ స్టేషన్లో కానీ ఎంపీ బూత్ అది, ఎమ్మెల్యే బూత్ ఏదనేది లేదు.
ಅಭ್ಯರ್ಥಿಗಳು ಹಿಂಗೆಲ್ಲ ಮಾಡ್ತಾ ಇದ್ದಾರೆ ರಾದ್ಧಾಂತ.
మన